Good evening, ladies and gentlemen, respected dignitaries, football lovers, players, and the energetic crowd of Gokak. I welcome you all to the pride of our city, the Gokak Champions League. Honorable Shri Satish Jarkiholi ji, Young Public Department, Honorable Satish Jarkiholi ಸರ್ನ ಸ್ವಲ್ಪ ಜೋರಾಗಿ ಕ್ಲಾಪ್ಸ್ ಇರಲಿ ಎಲ್ಲರ ಕಡೆಯಿಂದ. All the volunteers for opening ceremony, let's welcome Shri Sat ನಮ್ದು ಗೋಕಾಕ್ ಚಾಂಪಿಯನ್ಸ್ ಲೀಗ್ the opening ಮಾಡಿದ್ದಾರೆ. ಸೊ ಜೋರಾಗಿ claps. It was Zorda of Gokak, the biggest champion league in the Belagavi district with the biggest cash prize of three.
ನಮಸ್ಕಾರ. ಗೋಕಾಕ್ ನಗರದಲ್ಲಿ ಪ್ರಥಮ ಬಾರಿಗೆ ಫುಟ್ಬಾಲ್ ಪಂದ್ಯಾವಳಿ ಸ್ಪರ್ಧೆ ನಡೆಯುವುದು ವಿಶೇಷವಾಗಿದೆ. ಗೋಕಾಕಿನ ಉತ್ಸಾಹಿಗಳು, ಕ್ಲಬ್ಬಿನ ಜೆಂಟಲ್ಮನ್ ಕ್ಲಬ್ ವತಿಯಿಂದ ಪ್ರಥಮ ಬಾರಿಗೆ ಈ ಪಂದ್ಯಾವಳಿಯನ್ನ ಗೋಕಾಕ್ ನಗರವಾಸಿಗಳಿಗೆ ಪ್ರದರ್ಶನ ಅಂತ ಒಂದು ಪ್ರಯತ್ನ ಮಾಡಿದ್ದಾರೆ. ಇದಕ್ಕೆ ಅವರ ಸಾಹಸಕ್ಕೆ, ಅವರ ಉತ್ತಮ ಪ್ರಯತ್ನ ಎಲ್ಲರೂ ಚಿರಋಣಿಯಾಗೋಣ. ಅವರಿಗೆ ಅಭಿನಂದನೆಗಳನ್ನು ಸಲ್ಲಿಸ. ಇಲ್ಲಿವರೆಗೆ ನಾವೆಲ್ಲ ಕ್ರೀಡೆಗಳನ್ನು ಗೋಕಾಕದಲ್ಲಿ ನೋಡಿದ್ದೀವಿ. ವಿಶೇಷವಾಗಿ ಹೆಚ್ಚು ನಾವು ಕ್ರಿಕೆಟು, ಕಬಡ್ಡಿ, ಕುಸ್ತಿ, ಬೇರೆ ಬೇರೆ ಆಟಗಳನ್ನು ನೋಡಿದ್ದೀವಿ. ಆದರೆ ಇದು ನಮಗೆಲ್ಲ ಪ್ರಥಮ. ಇದೊಂದು ಆಗಬೇಕಾದ ಅವಶ್ಯಕತೆ ಅನಿವಾರ್ಯ ಕೂಡ ನಮಗಿತ್ತು. ಇವತ್ತು ಪ್ರಾರಂಭ ಆಗಿದೆ. ಪ್ರತಿ ವರ್ಷ ಇದು ಕೂಡ ಪ್ರಾರಂಭ ಆಗುವ ಮೂಲಕ ದೇಶದ ಎಲ್ಲ ಕ್ರೀಡಾಪಟುಗಳು ಗೋಕಾಕ್ ಬರಲಿ, ಗೋಕಾಕ್ನಲ್ಲಿ ಕ್ರೀಡೆಯನ್ನು ಪ್ರದರ್ಶನ ಮಾಡಲಿ. ಇದರಿಂದ ನಮ್ಮ ಗೋಕಾಕಿನ ಹೆಸರು ದೇಶದ ಎಲ್ಲ ರಾಜ್ಯ ಮೂಲೆಗಳಲ್ಲಿ ಹೋಗಲಿ ಅನ್ನೋದಷ್ಟೇ ನಮ್ಮ ಆಸೆ. ಅದಕ್ಕಾಗಿ ಜೆಂಟಲ್ಮನ್ ಟೀಮ್ನವರು ಈ ಸಾಹಸಕ್ಕೆ ಕೈ ಹಾಕಿದ್ದಾರೆ. ಅವ್ರಿಗೆ ಮತ್ತೊಮ್ಮೆ ಅಭಿನಂದನೆ ಸಲ್ಲಿಸೋಣ. ಆರು ದಿನಗಳವರೆಗೆ ಈ ಸ್ಪರ್ಧೆ ಪಂದ್ಯಾವಳಿಗಳು ನಡೀತಾ ಇದೆ. ಈ ಪ್ರದರ್ಶನ ಒಳ್ಳೆಯದಾಗಲಿ. ಗೋಕಾಕ್ ಜನತೆ ಕೂಡ ಇದೊಂದು ಆಕರ್ಷಣೆ ಮಾತನ್ನು ಹೇಳ್ತಾ ಇದು ಯಶಸ್ವಿ ಆಗಲಿ ಅಂತ ಹಾರೈಸಿ ಮಾತು ಮುಗಿಸ್ತೇನೆ. ನಮಸ್ಕಾರ.